ದೀದಿ ದೀದಿ ಅಂತ ಹೇಳಿ ಜೈಲು ಬಾಗಿಲು ಬಳಿ ಬಂದು ಕಣ್ಣೀರು ಹಾಕುತ್ತಿದ್ದಾನೆ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಹೌದು, ಸಂಗೀತಗೆ ಎಲ್ಲರೂ ಕೂಡ ಈಗ ಕಳಪೆ ಪಟ್ಟ ಕಟ್ಟಿ ಮತ್ತೆ ಎರಡನೇ ಬಾರಿಗೆ ಜೈಲಿಗೆ ಅಟ್ಟಿದ್ದಾರೆ. ಇನ್ನು ಮೈಕಲ್, ನಮ್ರತ ಅವರೆಲ್ಲರೂ ಸೇರಿಕೊಂಡು ಇತ್ತ ಸಂಗೀತಗೆ ಅವಳು ಸರಿಯಾದ ರೀತಿಲಿ ಪಾಯಿಂಟ್ಸ್ಗಳನ್ನ ಹಂಚಿಲ್ಲ, ಮೋಸ ಮಾಡೋದು, ತನಗೆ ತಾನು ಪಾಯಿಂಟ್ಸ್ ಇಟ್ಕೋಬೇಕು ಅಂತ ಸ್ವಾರ್ಥದಿಂದ ಎಲ್ಲರಿಗೂ ಕೂಡ ಮೋಸ ಮಾಡಿದ್ದಾಳೆ ಅಂತೇಳಿ ಇತ್ತ ಜಾಸ್ತಿ ಪಾಯಿಂಟ್ಗಳನ್ನ ತೆಗೆದುಕೊಂಡಂಥ ಮೈಕಲು ಸಹ ಆಕೆ ಮೇಲೆ ಆರೋಪವನ್ನು ಮಾಡಿ ಫೈನಲ್ ಆಗಿ ಹೆವಿ ಓಟ್ ಬಂದು ಸಂಗೀತ ಇವತ್ತಿನ ಕಳಪೆಯನ್ನು ಹೊತ್ತುಕೊಂಡೀಗ ಜೈಲು ಪಾಲು ಸೇರಿದ್ದಾಳೆ. ಏನೇ ಇದನ್ನು ನೋಡಿದಂಥ ವಿನಯ್, ನಮ್ರತ ಎಲ್ಲರೂ ಕೂಡ ನಗ್ತಿದ್ರೆ ಡ್ರೋನ್ ಪ್ರತಾಪ್ ಬಂದ್ಬಿಟ್ಟು ದೀದಿ ದೀದಿ ನೀನು ಜೈಲಿಗೆ ಹೋಗ್ಬಿಟ್ಟಲ್ಲ ದೀದಿ ಅಂತ ಹೇಳಿ ಹೇಳ್ತಾನೆ. ಡ್ರೋನ್ ಪ್ರತಾಪ್ ಮಾತ್ರ ಸಂಗೀತಕ್ಕೆ ವೋಟ್ ಮಾಡೋದಿಲ್ಲ, ಬೇರೆ ಯಾರಿಗೋ ಮಾಡಿರ್ತಾನೆ. ಆದರೆ ಸಂಗೀತ ಹೇಳ್ತಾಳೆ, ಬಿಡು ಏನಕ್ಕೆ ಅಳ್ತೀಯ, ಆರಾಮಾಗಿರು, ಇವತ್ತೊಂದೇ ದಿನ ತಾನೇ, ನಾಳೆ ಬಂದ್ಬಿಡ್ತೀನಿ, ಸುಮ್ಮನಿರು ಅಂತ ಹೇಳಿ ಈತ ಸಂಗೀತ ಡ್ರೋನ್ಗೆ ಸಮಾಧಾನ ಮಾಡ್ತಿದ್ದಾಳೆ. ಆದರೆ ಡ್ರೋನ್ ಪ್ರತಾಪ್ ಪಾಪ ಕಣ್ಣೀರು ಹಾಕ್ಕೊಂಡು ಎಲ್ಲೇ ಬಾಗ್ಲಲ್ಲೇ ಕೂತಿದ್ದಾನೆ. ನನ್ನ ದೀದಿನ ನೀವೆಲ್ಲ ಸೇರ್ಕೊಂಡು ಒಳಗೆ ಕಳಿಸ್ಬಿಟ್ರೆ ನೀವೆಲ್ಲ ಉದ್ಧಾರ ಆಗ್ತೀರಾ ಅಂತೇಳಿ ಬೈತಿದ್ದಾನೆ. ಹಾಗಾದರೆ ನೀವೇನಂತೀರಾ? ಸಂಗೀತ ಕಳಪೆ ಪಟ್ಟ ತೆಗೆದುಕೊಂಡು ಜೈಲಿಗೆ ಹೋಗಿದ್ದೆ.